ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ಸ್ಪೆಷಲ್ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಲೆನಾಡು ಅಂತಂದರೆ ಎಲ್ರಿಗೂ ನೆನಪಾಗೋದು ಮಳೆ, ಅದ್ರ ಜೊತೆಗೆ ಮಳೆಗಾಲದ ಕೆಲವೊಂದು ರೆಸಿಪಿಗಳಂತೂ ಎಲ್ರಿಗೂ ನೆನಪಾಗೇ ಆಗತ್ತೆ. ಈ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನಗಳ ವ್ಲಾಗ್ ಅಂತಲೇ ಹೇಳಬಹುದು. ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಂಜೆ ಆಗಿದೆ, ಮಳೆ ಕೂಡ ಚೆನ್ನಾಗಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ಹೊರಗಡೆ. ಈ ಟೈಮ್ನಲ್ಲಿ ಕೆಲವೊಂದು ಫ್ರೂಟ್ಸ್ಗಳು ಕೂಡ ಅಮ್ಮನ ಮನೆ ಹತ್ರ ಬಿಡುತ್ತೆ. ಅದರಲ್ಲಿ ಸೀತಾಫಲ ಕೂಡ ಒಂದು. ಈ ಟೈಮಲ್ಲೇ ಇದು ಬಿಡೋದಂತ ಅನಿಸುತ್ತೆ. ವರ್ಷಕ್ಕೆ ಎಷ್ಟು ಬಾರಿ ಬಿಡುತ್ತಂತ ನನಗೆ ಗೊತ್ತಿಲ್ಲ. ಈ ಒಂದು ಹಣ್ಣಿಗೆ ಔಷಧಿ ಆಗಿರ್ಬೋದು ಅಥವಾ ಗೊಬ್ಬರ ಆಗಿರ್ಬೋದು ಏನನ್ನೂ ಹಾಕಿಲ್ಲ, ನ್ಯಾಚುರಲ್ ಆಗಿ ಬಿಟ್ಟಿರೋ ಹಣ್ಣು ತುಂಬಾ ಸ್ವೀಟಾಗಿತ್ತು. ಈ ಬ್ಲಾಗನ್ನು ಎಡಿಟ್ ಮಾಡೋವಾಗ ಮತ್ತೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತಲೇ ಹೇಳ್ಬೋದು, ಅಷ್ಟು ಸ್ವೀಟಾಗಿತ್ತು. ಇವಾಗ ನಾವೆಲ್ಲ ಹಣ್ಣು ಅಂಗಡಿಯಲ್ಲಿ ತೊಗೊಂಡು ಬಂದು ತಿನ್ನೋ ಹಣ್ಣಿಗೂ ಈ ಹಣ್ಣಿಗೂ ತುಂಬಾ ವ್ಯತ್ಯಾಸ, ತುಂಬಾ ಸ್ವೀಟಾಗಿತ್ತು. ಇವತ್ತಿನ ದಿನ ಅಣಬೆ ಕೂಡ ಸಿಕ್ಕಿತ್ತು. ಹಾಗಾಗಿ ರಾತ್ರಿ ಊಟಕ್ಕೆ ಅಮ್ಮ ಅನ್ನ ಮಾಡಿ ಅಣಬೆ ಗ್ರೇವಿಯನ್ನು ಮಾಡಿದರು. ಅಮ್ಮ ಅಣಬೆಯಲ್ಲಿ ತುಂಬ ಥರ ರೆಸಿಪಿಗಳನ್ನು ಮಾಡ್ತಾರೆ, ಬಟ್ ನನಗೆ ಈ ಸರಿ ರೆಸಿಪಿಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ. ಅಣಬೆ ಏನಾದರೂ ಹೆಚ್ಚಾಗಿ ಸಿಕ್ಕಿದರೆ ನಾನು ನಿಮ್ಮ ಜೊತೆಗೆ ಮಶ್ರೂಮ್ ರೆಸಿಪಿಗಳನ್ನು ಶೇರ್ ಮಾಡ್ಕೊತೀನಿ. ಅಂಗಡಿಗಳಲ್ಲೆಲ್ಲ ಅಣಬೆ ಸಿಗುತ್ತೆ, ಆ ಅಣಬೆಗೂ ಈ ಅಣಬೆಗೂ ತುಂಬಾ ವ್ಯತ್ಯಾಸ ಇರುತ್ತಂತಲೇ ಹೇಳ್ಬಹುದು. ಈ ಅಣಬೆ ಎಷ್ಟು ಸಾಫ್ಟಾಗಿರುತ್ತಂತಂದರೆ ಅಷ್ಟು ಸಾಫ್ಟಾಗಿರುತ್ತೆ, ನೋಡ್ತಾ ಇರ್ಬೋದು. ಇದೆಲ್ಲ ನಮಗೆ ನ್ಯಾಚುರಲಾಗಿ ಸಿಕ್ಕಿರ್ತಕ್ಕಂತಹ ಅಣಬೆ. ರುಚಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ತಿಂದವ್ರಿಗೆ ಗೊತ್ತಿರುತ್ತೆ ಈ ಅಣಬೆ ರುಚಿ ಹೇಗಿರುತ್ತಂತ ಹೇಳಿ. ಅಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವ್ರ ಕಾಲದಲ್ಲಿ ತುಂಬ ವಿಧ ವಿಧವಾದಂತಹ ಅಣಬೆಗಳು ಸಿಗ್ತಾಯಿದ್ವು, ನಾವು ಆ ಅಣಬೆ ತಿಂದಿದ್ವಿ, ಈ ಅಣಬೆ ತಿಂದಿದ್ವಿ ಅಂತ. ಬಟ್ ನಮಗೆ ಒಂದೆರಡು ಥರದ ಅಣಬೆ ರುಚಿ ಅಷ್ಟೇ ಗೊತ್ತಿರೋದಂತಲೇ ಹೇಳಬಹುದು. ನೋಡ್ತಾ ಇವಾಗೇನು ನೋಡ್ತಾ ಇದ್ದೀರಾ, ಈ ಅಣಬೆ ನಾವು ಚಿಕ್ಕವರಿರೋವಾಗಿಂದನೂ ಕೂಡ ಸಿಗುತ್ತೆ. ಹಾಗಾಗಿ ಈ ಅಣಬೆಯನ್ನು ತಿಂದಿದ್ದೀವಿ. ಇದಕ್ಕಿಂತ ಪುಟ್ಟ ಪುಟ್ಟ ಅಣಬೆ ಸಿಗ್ತಾಯಿತ್ತು ಮುಂಚೆ, ಅದನ್ನೊಂದು ಸ್ವಲ್ಪ ಚಿಕ್ಕವರಿರುವಾಗ ತಿಂದಿದ್ದ ನೆನಪು. ಬಟ್ ಇವಾಗ ಅಣಬೆ ಎಲ್ಲೂ ಸಿಗೋದೇ ಇಲ್ಲ ಅಂತಲೇ ಹೇಳ್ತಾ ಇರ್ತಾರೆ. ಇದೆಲ್ಲ ನಮಗೆ ಭೂಮಿಯ ಒಳಗಡೆಯಿಂದ ಮಳೆಗಾಲದಲ್ಲಿ ಸಿಗ್ತಕ್ಕಂತಹ ಅಣಬೆ. ಎಷ್ಟು ಛತ್ರಿ ಥರ ಇದೆ ಅಲ್ವಾ? ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ತುಂಬ ಜನ ನೋಡಿರ್ಲಿಕ್ಕಿಲ್ಲ ಈ ಒಂದು ಅಣಬೆನ. ಟೌನಲ್ಲಿರೋರಿಗೆ ಅಣಬೆ ಅಂಗಡಿಯಲ್ಲಿ ಸಿಗೋ ಅಣಬೆ ಬಿಟ್ಟರೆ ಈ ರೀತಿ ಅಣಬೆ ರುಚಿ ಕೂಡ ಗೊತ್ತಿರೋದಿಲ್ಲ, ನೋಡೋದಕ್ಕೆ ಸಹ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಜೊತೆಗೆ ಅಣಬೆ ಹೇಗಿರುತ್ತೆ ನಾವು ನೆಲದಲ್ಲಿ ಕಿತ್ತು ತಂದಾಗ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಮನೆ ಹತ್ತಿರ ಎಲ್ಲೂ ಸಿಗೋದಿಲ್ಲ. ಅಣಬೆ ಏಳೋ ಕೆಲವೊಂದು ಜಾಗಗಳನ್ನು ಗುರ್ತಲ್ಲಿ ಇಟ್ಕೊಂಡಿರ್ತಾರೆ. ಪ್ರತಿ ವರ್ಷ ಅಣಬೆ ಏಳೋ ಟೈಮಲ್ಲಿ ಆ ಜಾಗಗಳನ್ನು ನೋಡಿದಾಗ ಅಣಬೆ ಇಲ್ಲಿ ಸಿಗತ್ತೆ. ಇವಾಗೆಲ್ಲ ನಾವು ತುಂಬಾ ವಾತಾವರಣವನ್ನು ಪೊಲ್ಯೂಷನ್ ಮಾಡ್ತಿದ್ದೀವಿ ಅಂತಲೇ ಹೇಳ್ಬಹುದು. ಗೊಬ್ಬರಗಳನ್ನು ಹಾಕೋದು, ಔಷಧಿಗಳನ್ನು ಸ್ಪ್ರೇ ಮಾಡೋದು, ಅದರಲ್ಲೂ ಕಳೆನಾಶಕ ಅಂತ ಏನು ಸ್ಪ್ರೇ ಬರುತ್ತೆ, ಆ ಒಂದು ಸ್ಪ್ರೇಯನ್ನು ಭೂಮಿಗೆ ಸಿಂಪಡಿಸಿದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಬೆಳೆ ಕೂಡ ಬರೋದಿಲ್ಲ. ಹಾಗೆ ಈ ಅಣಬೆ ಏನಿದೆ ಇದು ವರ್ಷಕ್ಕೊಮ್ಮೆ ಬಿಡೋದ್ರಿಂದ ಇದ್ರ ಬೀಜಗಳು ಭೂಮಿಯಲ್ಲಿರುತ್ತೆ, ಅದು ಕೂಡ ಸುಟ್ಟು ಹೋಗೋ ಕಾರಣ ಅಲ್ಲಿ ಅಣಬೆ ಮುಂದಿನ ವರ್ಷ ಮಳೆಗಾಲದಲ್ಲಿ ಏಳೋದಿಲ್ಲ. ಹಾಗಾಗಿ ಅಣಬೆ ಕೂಡ ತುಂಬ ಕಮ್ಮಿ ಆಗ್ತದೆ. ಆ ರಿಸರ್ವ್ ಫಾರೆಸ್ಟ್ ಎಲ್ಲ ಹತ್ತಿರದಲ್ಲಿದೆ, ಇಲ್ಲ ಅಮ್ಮನ ಮನೆ ಹತ್ತಿರ. ಆ ಕಡೆ ಫಾರೆಸ್ಟಿಗೆಲ್ಲ ಹೋದರೆ ಅಣಬೆ ಸಿಗತ್ತಂತ ಹೇಳ್ತಾರೆ. ಒಂದು ಕೆ ಜಿ ಅಣಬೆಗೆ ಒಂದು ಸಾವಿರ ರೂಪಾಯಿ ಹಾಗೆ ಮಾರ್ತಾರೆ ಕೆಲವರು. ಈ ಮಳೆಗಾಲದಲ್ಲಿ ಅಣಬೆ ಕಿತ್ತು ಅದನ್ನು ಮಾರೋ ಹವ್ಯಾಸ ಕೂಡ ಇಟ್ಕೊಂಡಿರ್ತಾರೆ. ಇವಾಗ ಜಾಸ್ತಿ ಎಲ್ಲ ಅಣಬೆ ಸಿಕ್ಕಿದರೆ ಅದನ್ನು ಮಾರ್ತಾರೆ ಕೂಡ ಅಂತ ಹೇಳ್ತಿರ್ತಾರಮ್ಮ. ಅದನ್ನೆಲ್ಲ ನೀಟಾಗಿ ಒಂದು ನಾಲ್ಕರಿಂದ ಐದು ಬಾರಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದಾಗ ಅದ್ರಲ್ಲಿ ಮಣ್ಣು ಏನಾದರೂ ಇದ್ದರೆ ನೀಟಾಗಿ ಹೋಗುತ್ತೆ. ಇಲ್ಲ ಈ ರೀತಿ ಅಡುಗೆ ಮಾಡಿದಾಗ ಬಾಯಿಗೆ ಸಿಗತ್ತೆ ಅಂತ ಹೇಳಿ ಚೆನ್ನಾಗಿ ತೊಳೆದು ಮತ್ತೆ ನೀರಿನಲ್ಲಿ ನೆನೆಸಿ ಇಟ್ಟಿದ್ದಾರೆ. ಇವಾಗ ಅಮ್ಮ ಮಶ್ರೂಮ್ ಗೊಜ್ಜನ್ನು ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಗೆಯೇ ಈರುಳ್ಳಿಯನ್ನು ಹಾಕಿ ರೋಸ್ಟ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ತಾಯಿದ್ದಾರೆ ಈರುಳ್ಳಿಯನ್ನು. ಇಲ್ಲಿ ಅಮ್ಮ ಔಟ್ ಹೌಸಲ್ಲಿ ಅಣಬೆ ಗೊಜ್ಜನ್ನು ಮಾಡ್ತಾಯಿದ್ದಾರೆ. ಇದು ಗ್ಯಾಸಲ್ಲಿ ಮಾಡಿದರೆ ತುಂಬ ತಡ ಆಗುತ್ತೆ, ಜಾಸ್ತಿ ಅಣಬೆ ಗೊಜ್ಜಿರೋದ್ರಿಂದ. ಹೊರಗಡೆ ಒಂದು ಸೌದೆ ಒಲೆ ಇದೆ, ನೋಡೋದಕ್ಕೆ ಗ್ಯಾಸ್ ಥರನೇ ಇದೆ, ತುಂಬಾ ಚೆನ್ನಾಗಿ ಉರಿಯುತ್ತೆ ಈ ಒಂದು ಒಲೆ. ಇವಾಗ ಈರುಳ್ಳಿ ಸಾಫ್ಟ್ ಆಗಿದೆ, ಅದಕ್ಕೆ ಟೊಮೆಟೊನ ಆ್ಯಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಅಮ್ಮ ಅಣಬೆಯಲ್ಲಿ ಏನೆಲ್ಲ ರೆಸಿಪಿ ಮಾಡ್ತಾರೆ ಅಂತ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಾಧ್ಯ ಆದರೆ ಅಣಬೆ ಸಿಕ್ಕಿದರೆ ತೋರಿಸ್ತೀನಿ. ಬಟ್ ಇವಾಗ ಹೇಳ್ತೀನಿ, ಅಮ್ಮ ಈ ಅಣಬೆ ಗ್ರೇವಿ ಏನಿದೆ, ಅಣಬೆ ಗೊಜ್ಜು ಅದೊಂದು ಮಾಡ್ತಾರೆ, ಅಣಬೆ ಸಾಂಬಾರನ್ನು ಮಾಡ್ತಾರೆ. ಇವಾಗ ಕಾಳುಗಳೆಲ್ಲ ಸಿಕ್ಕಿದರೆ ಹಸಿ ಕಾಳುಗಳು ಅದ್ರ ಜೊತೆ ಹಾಕಿ ಮಾಡಿದರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಬಿಟ್ಟರೆ ಅಮ್ಮ ಮಶ್ರೂಮ್ ಪಲಾವನ್ನು ಮಾಡ್ತಾರೆ, ಪೆಪ್ಪರನ್ನು ಮಾಡಿದರು. ಮಶ್ರೂಮ್ ಪೆಪ್ಪರು ತುಂಬಾ ಟೇಸ್ಟಿಯಾಗಿತ್ತು ಮಶ್ರೂಮ್ ಪೆಪ್ಪರ್ ಅಂತೂ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ನೀರಿನಲ್ಲಿ ಏನು ನೆನೆಸಿಟ್ಟಿರ್ತಾರೆ ಅಣಬೆ, ಆ ಅಣಬೆಯನ್ನು ಈ ರೀತಿ ಹಿಂಡಿ ಎತ್ತಿಟ್ಕೊಬೇಕಾಗತ್ತೆ. ಅಣಬೆಯನ್ನು ನಾವು ಒಲೆ ಮೇಲೆ ಹಾಕಿದಾಗ ಅದ್ರ ಅದು ಕೂಡ ನೀರು ಬಿಡುತ್ತೆ. ಹಾಗಾಗಿ ಆದಷ್ಟು ಈ ರೀತಿ ಹಿಂಡಿ ನೀವು ಸೈಡಿಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಹಾಕಬೇಕಾಗತ್ತೆ. ನೀವು ನೀರು ನೀರನ್ನೇ ತೆಗೆದಿಟ್ಟರೆ ಅರ್ಧ ಗಂಟೆಯಲ್ಲಾಗೋ ಅಡುಗೆ ಒಂದು ಗಂಟೆ ಆದರೂ ಕೂಡ ಮುಗಿಯೋದಿಲ್ಲ. ಹಾಗಾಗಿ ಈ ರೀತಿ ನೀರನ್ನು ಹಿಂಡಿ ಎತ್ತಿಟ್ಕೊತೀವಿ. ಅಣಬೆಗೆ ಕಾಂಬಿನೇಷನ್ ಏನಂತಂದರೆ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ನೀವೇನು ಬೇಕಾದರೂ ಕಡುಬು ಬೇಕಾದರೂ ಮಾಡಿ ತಿನ್ನಬಹುದು. ತುಂಬ ರುಚಿಯಾಗಿರುತ್ತೆ, ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ಯಾರೆಲ್ಲ ಅಣಬೆಯನ್ನು ಟೇಸ್ಟ್ ಮಾಡಿದ್ದೀರಾ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವರ್ಷ ನಾವು ಇದೇ ಮೊದಲನೇ ಬಾರಿಗೆ ಅಣಬೆನ ತಿಂತಾ ಇರೋದು. ಈ ವರ್ಷ ಅಂತೂ ತುಂಬ ಕಮ್ಮಿ ಅಣಬೆ ಸಿಕ್ಕೇ ಇಲ್ಲ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲಿ ಮಲೆನಾಡಲ್ಲಿ ಸಿಗೋ ಅಣಬೆ, ಕಳಲೆ ಇವೆಲ್ಲ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಿಂದಿಂದನೂ ಕೂಡ ಇದನ್ನೆಲ್ಲ ತಿಂದ್ಕೊಂಡು ಎಷ್ಟು ಹೆಲ್ದಿಯಾಗಿದ್ದರು ಅನ್ನೋದನ್ನು ನಾವು ನೋಡ್ಬೋದು. ಇತ್ತೀಚೆಗೆ ಇದೆಲ್ಲ ತುಂಬಾ ಕಮ್ಮಿ ಆಗ್ತಾಯಿದೆ ಸಿಗೋದಂತಲೇ ಹೇಳ್ಬೋದು. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ತುಂಬ ಮಸಾಲೆ ಎಲ್ಲ ಹಾಕಿದರೆ ಅಣಬೆ ಗೊಜ್ಜು ಅಷ್ಟು ಚೆನ್ನಾಗೋದಿಲ್ಲ.
ಜಸ್ಟ್ ಎಣ್ಣೆ ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಟೊಮೆಟೊ ಹಾಕಿಬಿಟ್ಟು ಈ ರೀತಿ ಅಣಬೆ ಹಾಕಿ ಅಣಬೆ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕಬೇಕು. ಹಿಂಡ್ಬಿಟ್ಟು ಹಾಕಿದರೆ ನೀರು ಬಿಟ್ಕೊಳ್ಳೋದು ಕಮ್ಮಿ ಆಗುತ್ತೆ, ಆವಾಗ ಅಣಬೆ ಗೊಜ್ಜು ಬೇಗ ಆಗಿಬಿಡತ್ತೆ. ಅಮ್ಮ ನೋಡಿ ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಹಾಕ್ತಾಯಿದ್ದಾರೆ. ಇದನ್ನು ನೀಟಾಗಿ ಬೇಯಿಸ್ಕೊಬೇಕು. ಈ ಅಣಬೆ ಬೇಗನೆ ಬೆಂದು ಬಿಡುತ್ತೆ. ಇವಾಗ ಅಂಗಡಿಯಲ್ಲೆಲ್ಲ ತಗೊಂಡು ಬರೋ ಅಣಬೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಅನಿಸುತ್ತೆ, ನಾವೆಷ್ಟು ಬೇಯಿಸಿದ್ರೂ ಕೂಡ ಅದು ಸಾಫ್ಟ್ ಅನಿಸಲ್ಲ. ಈ ಅಣಬೆ ತುಂಬಾ ಸಾಫ್ಟಾಗಿರುತ್ತೆ. ಅದು ನಿಮಗೆ ಹೇಳೋದಕ್ಕೆ ಹೋದರೆ ಗೊತ್ತಾಗೋದಿಲ್ಲ. ನೀವು ಒಂದು ಸಲ ತಿಂದು ಟೇಸ್ಟ್ ಮಾಡಿದರೆ ಅದು ಎಷ್ಟು ಸಾಫ್ಟಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಗೊತ್ತಾಗತ್ತೆ. ನೋಡ್ತಾ ಇರ್ಬೋದು ಅಮ್ಮ ನೀಟಾಗೆಲ್ಲ ಹಿಂಡಿ ಹಿಂಡಿ ಹಾಕ್ತಾಯಿದ್ದಾರೆ. ನಾನು ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಮಿಕ್ಸ್ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಅಮ್ಮ ಸ್ವಲ್ಪ ಸ್ವಲ್ಪ ಹಿಂಡಿ ಹಿಂಡಿ ಹಾಕ್ತಾಯಿದ್ದಾರೆ. ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ನೀವು ಇದಕ್ಕೆ ಮಸಾಲೆ ರುಬ್ಬೋ ಹಾಗಿಲ್ಲ, ಏನಿಲ್ಲ, ಆರಾಮಾಗಿ ಈಸಿಯಾಗಿ ಈ ಗೊಜ್ಜನ್ನು ಮಾಡ್ಕೊಬೋದು. ಒಂದು ಎರಡು ಮೂರು ಅಣಬೆ ಎಲ್ಲ ಸಿಕ್ಕಿದಾಗ ಅಮ್ಮ ಇದೇ ರೀತಿಯಲ್ಲಿ ಮಾಡ್ತಾರೆ. ಆವಾಗಂತೂ ರುಚಿ ತುಂಬ ಜಾಸ್ತಿ ಜಾಸ್ತಿ ಅಂತ ಅನಿಸುತ್ತೆ, ಯಾಕಂದರೆ ಕ್ವಾಂಟಿಟಿ ಕಮ್ಮಿ ಇರುತ್ತಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿ ಅಣಬೆ ಸಿಕ್ಕಿದೆ, ಹಾಗಾಗಿ ಅಮ್ಮ ಗ್ರೇವಿ ಮಾಡ್ತಾಯಿದ್ದಾರೆ. ನೈಟ್ ಇವಾಗ ಊಟಕ್ಕಾಗುತ್ತೆ, ಹಾಗೆ ಬೆಳಗ್ಗೆ ರೊಟ್ಟಿ ಏನಾದರೂ ಮಾಡಿದರೆ ಅದಕ್ಕೆ ಕೂಡ ಆಗುತ್ತೆ ಅಂತ ಹೇಳಿ ಒಟ್ಟಿಗೆ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದಾರೆ. ಈ ಅಣಬೆಯನ್ನು ನಾವು ಮನೆಯಲ್ಲಿ ಈ ರೀತಿ ಮಾಡ್ದೇ ಫ್ರಿಜ್ಜಲ್ಲಾಗಿರ್ಬೋದು ಇಟ್ಕೊಳ್ಳೋದಿಲ್ಲ. ಏನಕ್ಕಂತ ನನಗೂ ರೀಸನ್ ಗೊತ್ತಿಲ್ಲ. ಒಟ್ಟಲ್ಲಿ ಅಣಬೆ ಇಡಬಾರ್ದು ಮನೆಯಲ್ಲಿ ಅಡುಗೆ ಮಾಡಿದೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿ ನೈಟೇ ಗೊಜ್ಜನ್ನು ಮಾಡ್ತಾಯಿದ್ದಾರೆ ಅಮ್ಮ. ಇನ್ನೇನು ಆಲ್ಮೋಸ್ಟ್ ಅಣಬೆ ಗೊಜ್ಜು ರೆಡಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಹೇಳಿದೆ ಗ್ಯಾಸಲ್ಲೆಲ್ಲ ಮಾಡಿದರೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಅಮ್ಮ ಔಟ್ ಹೌಸಲ್ಲಿರೋ ಸೌದೆ ಒಲೆಯಲ್ಲಿ ಅಣಬೆ ಗ್ರೇವಿನ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಉರಿ ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ ಹೇಳಿ. ತುಂಬಾ ಟೇಸ್ಟಿಯಾಗಿತ್ತು ಇದು. ಆಲ್ಮೋಸ್ಟ್ ನಾನು ನಿಮಗೆ ವಿಡಿಯೋ ಶೇರ್ ಮಾಡೋ ಹೊತ್ತಿಗೆ ಒಂದು ಹದಿನೈದು ದಿನ ಆಗಿದೆ ಅಂತ ಅಂದ್ಕೊತೀನಿ. ಇವಾಗ ಎಡಿಟ್ ಮಾಡೋವಾಗಲೂ ಕೂಡ ಆ ಟೇಸ್ಟ್ ನನಗೆ ನೆನಪಾಗ್ತಾಯಿತ್ತು. ನೋಡ್ತಾ ಇರ್ಬೋದು ಈ ರೀತಿ ಸಾಫ್ಟಾಗಿ ಕ್ವಾಂಟಿಟಿ ಕೂಡ ಕಮ್ಮಿ ಆಗುತ್ತೆ ಅಣಬೆ. ಇವಾಗ ಇದಕ್ಕೆ ಅಮ್ಮ ಕೆಲವೊಂದು ಡ್ರೈ ಮಸಾಲಗಳನ್ನು ಹಾಕ್ತಾರೆ. ಅದನ್ನು ಹಾಕಿ ಲಾಸ್ಟಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಒಂದು ಹಾಕ್ತಾರೆ. ಅದು ಹಾಕಿಬಿಟ್ರೆ ಅಣಬೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಇಷ್ಟು ನೀರು ಬಿಟ್ಟಿದೆ ಇವಾಗ. ಇದಕ್ಕೆ ಅಮ್ಮ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಮಸಾಲೆನ ಹಾಕ್ಕೊತಾರೆ ಅಷ್ಟೇ. ಅದು ಬಿಟ್ಟರೆ ಹೊಸ ಮಸಾಲೆಗಳು ಅಂಗಡಿಯಲ್ಲಿ ತಂದಿರೋ ಮಸಾಲೆಗಳು ಇವಾಗೆಲ್ಲ ರೆಡಿ ಮಸಾಲೆಗಳೆಲ್ಲ ಸಿಗುತ್ತಲ್ಲ, ಅದೇನು ಹಾಕೋದಿಲ್ಲ. ಬರೀ ಸಾಂಬಾರ್ದು ಹುಡಿ, ಸಾಂಬಾರು ಪುಡಿ ಅಂತ ಏನು ಹೇಳ್ತೀವಿ ಆ ಪುಡಿಯನ್ನು ಹಾಕ್ತಾಯಿದ್ದಾರೆ. ಅದು ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಕಲರ್ ಬೇಕಂದರೆ ನೀವು ಬ್ಯಾಡಗಿ ಮೆಣಸಿನ ಪುಡಿ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಆಗುತ್ತೆ. ಅಮ್ಮ ಏನು ಹಾಕ್ತಾಯಿಲ್ಲ, ಇದಕ್ಕೆ ಮಿಕ್ಸ್ ಮಾಡಿದ್ದಾರೆ ಬ್ಯಾಡಗಿ ಮೆಣಸಿನ ಪುಡಿಯನ್ನು. ಹಾಗಾಗಿ ಹಾಗಾಗಿ ಎಕ್ಸ್ಟ್ರಾ ಏನೋ ಅಮ್ಮ ಮಸಾಲೆಗಳನ್ನು ಆ್ಯಡ್ ಮಾಡ್ತಾಯಿಲ್ಲ. ಖಾರದ ಪುಡಿ ಹಾಗೆ ಸಾಂಬಾರು ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ತಾಯಿದ್ದಾರೆ ಅಷ್ಟೇ. ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹಾಗೇ ಇಟ್ಟರು. ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಸ್ಪೆಷಲ್ಲಾಗಿ ನೀವು ಮನೆಯಲ್ಲಿ ಕಾದು ಆರಿರೋ ಹಾಲಾಗಿರ್ಬೋದು ಅಥವಾ ಫ್ರೆಶ್ಶಾಗಿ ಸಿಕ್ಕಿದರೆ ಫ್ರೆಶ್ ಆಗಿರೋ ಹಾಲಾದರೂ ಆಗಬಹುದು. ಒಂದು ಮೀಡಿಯಮ್ ಗ್ಲಾಸಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಕ್ವಾಂಟಿಟಿ ಮಾಡಿದರೆ, ಜಾಸ್ತಿ ಮಾಡ್ತಾ ಇರೋದ್ರಿಂದ ಅಮ್ಮ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲನ್ನು ಹಾಕಿದರು. ಈ ಹಾಲನ್ನು ಹಾಕಿದರೆ ಇದಕ್ಕೆ ಸ್ಪೆಷಲ್ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ಹಾಲು ಹಾಕಿಲ್ಲ ಅಂತಂದ್ರೇ ಟೇಸ್ಟ್ ಬೇರೆ ಇರುತ್ತೆ, ಹಾಕಿದರೆ ಟೇಸ್ಟ್ ಬೇರೆ ಆಗುತ್ತೆ. ಈ ಮಲೆನಾಡಿನ ಸೈಡಲ್ಲಿ ಸಿಗೋ ನ್ಯಾಚುರಲ್ ಅಣಬೆ ಗೊಜ್ಜು ನಿಮ್ಮೆಲ್ಲರಿಗೂ ಏನು ಅನ್ನಿಸ್ತು ರೆಸಿಪಿ ನೋಡಿ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೂ ಕೂಡ ಅಣಬೆ ಸಿಕ್ಕರೆ ಒಮ್ಮೆ ಈ ರೀತಿ ಗ್ರೇವಿನ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ, I hope ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೈಟ್ ಊಟಕ್ಕೆ ಅಮ್ಮ ಅನ್ನ ಮಾಡಿದರು, ಅನ್ನದ ಜೊತೆಗೆ ತುಂಬಾ ರುಚಿಯಾಗಿತ್ತು. I hope ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಮತ್ತೊಮ್ಮೆ ಅಂದ್ಕೊಂಡು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ಬಾಯ್.